ಆಧಾರ್ ಕಾರ್ಡ್ ಸಮಸ್ಯೆ ಸದ್ಯದಲ್ಲಿ ಮುಗಿಯುವ ಲಕ್ಷಣಗಳು ಕಾಣ್ತಿಲ್ಲ. ಆಧಾರ್ ಕಾರ್ಡ್ ತಿದ್ದುಪಡಿಗೆ ಅಂಕೋಲಾ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ದಿನಂಪ್ರತಿ ನೂಕು ನುಗ್ಗಲು ಇರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಂಕೋಲಾ ತಾಲೂಕಿನ ಮೂರು ಹೋಬಳಿಗಳಲ್ಲಿ ಈ ಮೊದಲಿನಂತೆ ಈ ಆಧಾರ್ ಕಾರ್ಡ್ ತಿದ್ದುಪಡಿ ಪ್ರಕ್ರಿಯೆ ಆರಂಭಗೊಂಡಲ್ಲಿ ಮಾತ್ರ ಈ ನೂಕುನುಗ್ಗಲಿಗೆ ತೆರೆ ಬೀಳಲಿದೆ ಎಂದು ಹೇಳಲಾಗಿದೆ. ಈ ಮೊದಲು ಬಳಲೆ, ಬಾಸ್ಕೋಡ್, ಬೇಲಿಕೇರಿಗಳಲ್ಲಿ ನಾಡ ಕಚೇರಿಯಲ್ಲಿ ಆಧಾರ್ ತಿದ್ದುಪಡಿ ಕೆಲಸ ಮಾಡುತ್ತಿದ್ರು. ಆದರೆ ಈಗ ತಹಶೀಲ್ದಾರ್ ಕಾರ್ಯಾಲಯ ಹೊರತುಪಡಿಸಿ ಈ ಮೂರು ಹೋಬಳಿಗಳಲ್ಲಿ ಆಧಾರ್ ತಿದ್ದುಪಡಿ ಪ್ರಕ್ರಿಯೆ ಸ್ಥಗಿತಗೊಂಡಿದೆ. ಮಹಿಳೆಯರು ಹೆಚ್ಚು ಪ್ರಮಾಣದಲ್ಲಿ ಈ ಆಧಾರ್ ಕಾರ್ಡ್ ಸರಿಪಡಿಸಿಕೊಳ್ಳುತ್ತಿದ್ದಾರೆ. ಈಗ ಸರ್ಕಾರ ಜಾರಿಗೆ ತಂದ ಯಾವುದಾದರೂ ಯೋಜನೆಗಳು ಆಧಾರ್ ಕಾರ್ಡ್ ಅಗತ್ಯವೆನ್ನುವ ಲೆಕ್ಕದಲ್ಲಿ ಆಧಾರ್ ತಿದ್ದುಪಡಿಗೆ ಜನರು ಮುಂದಾಗಿದ್ದಾರೆ. ಸಾರ್ವಜನಿಕರಿಗೆ ಅಂಕೋಲಾ ಪಟ್ಟಣಕ್ಕೆ ಬಂದು ದಿನಗಟ್ಟಲೆ ಕಾದು ಕಾದು ಹೈರಾಣಾಗಬೇಕಾಗುತ್ತದೆ. ಈ ಸಮಸ್ಯೆ ತಪ್ಪಿಸಲು ಹೋಬಳಿ ಮಟ್ಟದಲ್ಲಿ ಆಧಾರ್ ಕಾರ್ಡ್ ಸರಿಪಡಿಸುವ ಕಾರ್ಯ ಆರಂಭಗೊಂಡಲ್ಲಿ ಸಮಸ್ಯೆ ಹೋಗಲಾಡಿಸಬಹುದು ಎಂಬುದು ಜನರ ಅಭಿಪ್ರಾಯವಾಗಿದೆ. ಕೆಲವು ತಾಂತ್ರಿಕ ದೋಷಗಳಿಂದ ಹೋಬಳಿ ಮಟ್ಟದಲ್ಲಿ ಆಧಾರ್ ಕಾರ್ಡ್ ಮಾಡುವಲ್ಲಿ ಸಮಸ್ಯೆಯಾಗಿತ್ತು. ಈಗ ಹೋಬಳಿ ಮಟ್ಟದಲ್ಲಿ ಆಧಾರ್ ಕಾರ್ಡ್ ಮಾಡಲು ನಿರ್ದೇಶನ ನೀಡಲಾಗುವುದು ಎಂದು ಅಂಕೋಲಾ ತಹಶೀಲ್ದಾರ್ ಪ್ರವೀಣ್ ಹುಚ್ಚಣ್ಣನವರ್ ತಿಳಿಸಿದ್ದಾರೆ. ವಿದ್ಯುತ್ ಬಿಲ್ ವಿತರಣೆಯಲ್ಲಿ ಆಗುತ್ತಿರುವ ತೊಂದರೆಗಳನ್ನು ಸರಿಪಡಿಸುವಂತೆ ಒತ್ತಾಯಿಸಿ ಬುಧವಾರ ರಾಜ್ಯ ಅನ್ನದಾತ ರೈತ ಸಂಘ ಮತ್ತು ಹಸಿರು ಸೈನ್ಯದವರು ಜಿಲ್ಲಾಧಿಕಾರಿಗಳ ಮೂಲಕ ಇಂಧನ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದರು. ಮುಂಡಗೋಡ ತಾಲೂಕು ಸೇರಿ ಗ್ರಾಮೀಣ ಪ್ರದೇಶದಲ್ಲಿ ಈ ತಿಂಗಳು ನೀಡಿರುವ ವಿದ್ಯುತ್ ಬಿಲ್ನಲ್ಲಿ ಭಾರೀ ವ್ಯತ್ಯಾಸ ಉಂಟಾಗಿದ್ದು, ಪ್ರತಿ ತಿಂಗಳು ಕೆಲ ಮನೆಗಳ ವಿದ್ಯುತ್ ಬಿಲ್ ಸರಾಸರಿಯಂತೆ ಮುನ್ನೂರು ರೂಪಾಯಿ ಬರುತ್ತಿತ್ತು. ಆದರೆ ಈ ತಿಂಗಳು ಎಂಟುನೂರರಿಂದ ಒಂಬೈನೂರು ಬಿಲ್ಗಳು ಬಂದಿವೆ. ಈ ರೀತಿಯಾಗಿ ಡಬಲ್ ಬಿಲ್ ಬರುತ್ತಿದ್ದರಿಂದ ಜನರು ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ದುಡಿದು ಜೀವನ ಸಾಗಿಸುತ್ತಿರುವ ರೈತರು, ಕೂಲಿ ಕಾರ್ಮಿಕರ ಮೇಲೆ ಏಕಾಏಕಿ ವಿದ್ಯುತ್ ಬಿಲ್ ಹೆಚ್ಚಾಗಿರುವುದರಿಂದ ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿದ್ದು, ಕೂಡಲೇ ಈ ಬಗ್ಗೆ ಪರಿಶೀಲಿಸಿ ಮೊದಲಿನಂತೆ ಬಿಲ್ಲನ್ನ ನೀಡಬೇಕೆಂದು ಮನವಿಯಲ್ಲಿ ತಿಳಿಸಲಾಗಿದೆ. ಈ ವೇಳೆ ರಾಜ್ಯಾಧ್ಯಕ್ಷ ಚಿದಾನಂದ್ ಹರಿಜನ, ಭೀಮಸಿ ವಾಲ್ಮೀಕಿ, ಶಾಂತಪ್ಪ ಪಾಟೀಲ್, ಗೋವಿಂದಪ್ಪ ಬೆಂಡ್ಲಗಟ್ಟಿ, ಹನುಮಂತಪ್ಪ ಆರೇಗೊಪ್ಪ, ಮಾರ್ಟಿನ್ ಬಳ್ಳಾರಿ ಸೇರಿದಂತೆ ಮೊದಲಾದವರಿದ್ದರು. ಅರಣ್ಯ ಇಲಾಖೆಯ ಕಟ್ಟಿಗೆ ಡಿಪೋದಿಂದ ಅಕ್ರಮವಾಗಿ ಕಟ್ಟಿಗೆ ಸಾಗಿಸುತ್ತಿರುವಾಗ ಸಿಕ್ಕಿಬಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡು ಲಾರಿಯ ಮಾಲೀಕರು ತಮ್ಮವರೊಂದಿಗೆ ಸೇರಿ ಅರಣ್ಯ ಇಲಾಖೆಯ ಕಚೇರಿಯ ಎದುರು ಬುಧವಾರ ಪ್ರತಿಭಟನೆ ನಡೆಸಿದರು.
ನಮ್ಮ ಹುಡುಗರ ಮೇಲೆ ಏನ್ ಇದು ಮಾಡ್ಯಾರಲ್ಲ, ಅವ್ರಿಗೂ ಆಗ್ಬೇಕು ಆತರ. ಗಾಡಿಗಳಲ್ಲಿ ಲೋಡ್ ಮಾಡಿ ನಿಲ್ಲಿಸ್ಯಾರ. ಈಗ ಅಲ್ಲಿ ಗಾಡಿಗಳು ಟೈರ್ ಗೀರ್ ಎಲ್ಲ ಹಾಳಾಗಿ ಹೋಗ್ತಾವ. ಅದ್ರ ಮೇಲೆ ನಾವು ದುಡ್ಕೊಂಡ್ ತಿನ್ನೋರ.
ಈಗ ಆದ್ರ ಗಾಡಿ ನಮ್ದು ಬ್ಯಾರೆ ಕಡೆ ತುಂಬಿಲ್ಲ ಏನಿಲ್ರಿ, ಎಲ್ಲ ಇಲ್ಲೇ ತುಂಬಿದ್ದೆ ರೀ.
ಡಿಪೋಲಿಂದ ಮಾಲ್ ತುಂಬೈತಿ ಅಂತೇಳಿ ಎಲ್ಲಾರ್ಗೆ ಗೊತ್ತಿದ್ದೈತಿ. ಒಂದ್ ದಿನ ಟೈಮರ ತಗೊಂಡು ಹುಡುಗರಿಗೆ ವಿಚಾರಣೆ ಮಾಡ್ಬೇಕು. ಇಮಿಡಿಯೇಟ್ಲಿ ಕೇಸ್ ಮಾಡಿ ಮಾಡಂತದ್ ಏನ್ ಅವಶ್ಯಕತೆ ಐತ್ರಿಪ್ಪ?
ಏನಿಲ್ಲ, ತಗೊಂಡ್ ಹೋದ್ರಿ ನಮ್ದು ಇದು ಮಾಡೇ ಬಿಟ್ರಿ, ಏನ್ ಇದನ್ನೇ ಇಲ್ರಿ.
ಒಂದ್ ದಿನಾರ ಟೈಮ್ ತಗೊಂಡು ವಿಚಾರಣೆ ಮಾಡಿ ಈ ಹುಡುಗರು ಎದಕ್ಕ ಎದಕ್ಕ ಈ ಗೊತ್ತಿಲ್ದಾರ ಹುಡುಗರಿಗೆ ತಗೊಂಡೋಗಿ ಅಮ್ಮಾಕ್ ಇದು ಮಾಡ್ಯಾರ.
ಈಗ ಅದು ಅವ್ರು ಏನ್ ಮಾಡಿ ಯಾರು ತಂದಾರೆ
ಡಿಪೋದ ಅಂದಾರ ಇನ್ಕ್ವೈರಿ ಯಾರ ಮಾಡ್ಬೇಕಾಗಿತ್ತು ಒಂದಿನ.
ಏನ್ ಇನ್ಕ್ವೈರಿ ಇಲ್ಲ. ಅವ್ರದ್ದು ತೊಗೊಂಡ್ರು ಇದು ಮಾಡಿಬಿಟ್ರು.
ಹೋದ ತಕ್ಷಣ ಮೊಬೈಲ್ ಇಸ್ಕೊಂಡ
ಇಲ್ಲಿ ನಮ್ಮ ಗಾಡಿ ನಿಂದಿರ್ಸ್ಕೊಂಡು ನಿಂತಾರ. ನಾವು ಈಗ
ಜೂನ್ ಒಂಬತ್ತರಂದು ಕಟ್ಟಿಗೆ ಡಿಪೋದಿಂದ ಶಿರಸಿಯ ಸಾಮಿಲ್ಗೆ ಕಟ್ಟಿಗೆ ಸಾಗಾಟ ಮಾಡಬೇಕೆಂದು ಹೇಳಿ ಎರಡು ಲಾರಿಗಳನ್ನು ಬಾಡಿಗೆ ಮಾಡಿರುವ ಅರಣ್ಯ ಇಲಾಖೆಯ ಸಿಬ್ಬಂದಿಯೊಬ್ಬರು ಎರಡು ಲಾರಿಗಳಲ್ಲಿ ಪರವಾನಗಿ ಇರುವುದಕ್ಕಿಂತ ಹೆಚ್ಚಿನ ಪ್ರಮಾಣದ ಕಟ್ಟಿಗೆಯನ್ನ ಹೇರಿಕೊಂಡು ಶಿರಸಿಗೆ ಅಕ್ರಮವಾಗಿ ಸಾಗಾಟ ಮಾಡುತ್ತಿರುವಾಗ ಖಚಿತ ಮಾಹಿತಿ ಮೇರೆಗೆ ಅರಣ್ಯ ಇಲಾಖೆಯ ಶಿರಸಿ ಅಧಿಕಾರಿಗಳು ದಾಳಿ ನಡೆಸಿ ಲಾರಿ ಕಟ್ಟಿಗೆಯನ್ನ ವಶಪಡಿಸಿಕೊಂಡು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಪರವಾನಗಿ ಇರುವ ಕಟ್ಟಿಗೆಯೇ ಸಾಗಾಟ ಮಾಡುತ್ತಿರುವುದು ಎಂದು ತಿಳಿದಿದ್ದ ಲಾರಿ ಮಾಲೀಕ ಹಾಗೂ ಚಾಲಕನಿಗೆ ಶಿರಸಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ದಾಳಿ ನಡೆಸಿ ಕಟ್ಟಿಗೆಯನ್ನ ವಶಪಡಿಸಿಕೊಂಡಾಗಲೇ ಅಕ್ರಮವಾಗಿ ನಾಟಾ ಸೇರಿಸಿರುವುದು ತಿಳಿದುಬಂದಿದೆ. ಅಕ್ರಮವಾಗಿ ಕಟ್ಟಿಗೆ ಸಾಗಾಟ ಮಾಡುತ್ತಿರುವುದು ನಮ್ಮ ಗಮನಕ್ಕೆ ಬಂದಿಲ್ಲ. ಇದೀಗ ಲಾರಿಯಿಂದ ಜೀವನ ಸಾಗಿಸುತ್ತಿದ್ದ ನಮಗೆ ನಮ್ಮ ಲಾರಿಗಳನ್ನ ಸೀಸ್ ಮಾಡಿರುವುದು ತುಂಬಾ ತೊಂದರೆಯಾಗಿದೆ. ಕೂಡಲೇ ನಮ್ಮ ಲಾರಿಗಳನ್ನ ಬಿಡಬೇಕು ಎಂದು ಲಾರಿಯ ಮಾಲೀಕರು ಹಾಗೂ ಲಾರಿ ಮಾಲೀಕ ಚಾಲಕ ಸಂಘದವರು ಮರಮಟ್ಟು ಸಂಗ್ರಹಾಲಯ ಕಚೇರಿ ಎದುರು ಕೆಲ ಸಮಯ ಪ್ರತಿಭಟನೆ ನಡೆಸಿದ್ರು.
ಡಿಪ್ಪಾದಾಗ ಮಾಲ್ ತುಂಬೆ ಮತ್ತೆ ಇದಾಗೈತ್ರಿ.
ನಮ್ ಗಾಡಿ ಲೋಡ್ ಮಾಡಿದ್ದ ಇಲ್ಲಿ ಡುಬ್ಬದಾಗ ಮತ್ತ ಪಾಸ್ ಬಂದ ನಮ್ ಕೈಯಾಗ ಕೊಟ್ಟಿದ್ರ ಅವ್ರ ಪಾಸ್ ಕೊಟ್ಟಾರ. ಅವ್ರ ಒಳಗ ಒಳಗ ಏನೇನ ಬೇರೆ ಕಟ್ಗೆ ಹಾಕ್ಯಾರ ನಮ್ಗೇನೋ ಗೊತ್ತಾಗ್ತಿದ್ರಿ.
ಹ್ಞೂ,
ನಾವು ಅಷ್ಟು ಶಾಣೆ ಇದ್ರ ಇದೇ ಈ ದಂಧೆ ಆದಾಗ ಮಾಡ್ತಿದ್ರಿ.
ನಮ್ಗೇನು ಕಂತಿಲ್ಲ ಬಿಟ್ಟಿಲ್ರಿ ಅದ್ರಾಗ. ಅದ್ರ ಏನ್ ಕ ಇದು ಮಾಡಾಕ
ಅವ್ರ ಪಾಸ್ ಕೊಟ್ಟಿದ್ದವ್ರ, ಎಲ್ಲಾ ಮಾಡಿದ್ದವ್ರ, ಪಾಸ್ ಕೊಟ್ಟಾರ, ಲೋಡ್ ಮಾಡಿದ್ದವ್ರ.
ತುಂಬಿಸ್ತಾರ ಅವ್ರೆ ಅಲ್ಲ.
ಗೌರ್ಮೆಂಟ್ ಡಿಪೋದಾಗ ಕಳ ಕಳ್ಳ ಕಳುವು ಆಕತಿ ಅಂದ್ರೆ ನಮ್ಗೇನು ಗೊತ್ತಾಗತ್ತೆ?
ಕಳ್ ಮಾಲ್ ತುಂಬ್ತಾರಂದ್ರೆ ಇಲ್ಲಿ ಡಿಪೋಗೆ ಯಾರು ಬರ್ತಿದ್ರು?
ಯಾರು ಬರ್ತಿದ್ರಿ ಇಲ್ಲಿ?
ವಿಶ್ವ ರಕ್ತದಾನಿಗಳ ದಿನಾಚರಣೆಯ ಅಂಗವಾಗಿ ಗೋಕರ್ಣ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವಿಶೇಷ ಕಾರ್ಯಕ್ರಮ ಬುಧವಾರ ನಡೆಯಿತು. ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಮಾತನಾಡಿ, ತುರ್ತು ಸಂದರ್ಭದಲ್ಲಿ ರಕ್ತದ ಅವಶ್ಯವಿದ್ದಾಗ ರಕ್ತದಾನದಿಂದ ರೋಗಿಯ ಜೀವ ಉಳಿಸಿದ ಘಟನೆಯನ್ನ ವಿವರಿಸಿ ಅದರ ಮಹತ್ವ ಮತ್ತು ಉಪಯೋಗವನ್ನ ತಿಳಿಸಿದ್ರು. ತುರ್ತು ಸಂದರ್ಭದಲ್ಲಿ ರಕ್ತದಾನ ಮಾಡಿ ಜೀವ ಕಾಪಾಡಲು ನೆರವಾಗುವಂತೆ ಕರೆ ನೀಡಿದ್ರು. ಹದಿನೆಂಟರಿಂದ ಅರವತ್ತು ವರ್ಷದ ವಯೋಮಿತಿಯ ಆರೋಗ್ಯವಂತರು ಯಾರಾದರೂ ರಕ್ತದಾನ ಮಾಡಬಹುದು ಎಂದು ತಿಳಿಸಿದ್ರು. ಅಲ್ಲದೆ ರಕ್ತದಾನ ಮಾಡುವ ರೀತಿ, ಆರೋಗ್ಯದ ಕಾಳಜಿ ಕುರಿತು ಮಾಹಿತಿ ನೀಡಿದ್ರು. ಇದೇ ವೇಳೆ ತುರ್ತು ಚಿಕಿತ್ಸೆ ವೇಳೆ ಒಟ್ಟು ಇಪ್ಪತ್ತು ಬಾರಿ ರಕ್ತದಾನ ಮಾಡಿದ ಆರೋಗ್ಯ ಮಿತ್ರ ಸಿಬ್ಬಂದಿ ಮುನಿಸ್ವಾಮಿ, ಹದಿನಾಲ್ಕು ಬಾರಿ ರಕ್ತದಾನ ಮಾಡಿದ ಆರೋಗ್ಯ ನಿರೀಕ್ಷಣಾಧಿಕಾರಿ ಮಾಂತೇಶ್ ಹೂಗಾರ ಹಾಗೂ ಹಲವು ಬಾರಿ ರಕ್ತದಾನ ಮಾಡಿದ ಪ್ರಾಥಮಿಕ ಸಮುದಾಯ ಆರೋಗ್ಯಾಧಿಕಾರಿ ಶ್ಯಾಮಲಾ, ಡಾಕ್ಟರ್ ಜಗದೀಶ್ ನಾಯ್ಕ್ ಅವರನ್ನ ಗೌರವಿಸಿ ಅಭಿನಂದಿಸಲಾಯಿತು. ಈ ವೇಳೆ ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು, ಊರ ನಾಗರಿಕರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.